ದೇವರ ಮಗ ಹೆಸರಿನ ನಾನು ನಮ್ಮ ಕರ್ನಾಟಕ ರಾಜ್ಯದ ಅನ್ನದಾತರ ಆತ್ಮಹತ್ಯೆಗಳನ್ನು ಸಂಪೂರ್ಣವಾಗಿ ತಡೆಯುವ ಸಂಕಲ್ಪದಿಂದ ಅಶ್ವಮೇಧ ಯಾಗ ಮಹಾಪರ್ಯಟನೆಯನ್ನು ಹಮ್ಮಿಕೊಂಡಿರುತ್ತೇನೆ. ಮೋಟಾರು ಸೈಕಲ್ ಮೂಲಕ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳು, ರಾಜ್ಯದ ಎಲ್ಲ ತಾಲೂಕಿನ ತಹಶೀಲ್ದಾರ್ಗಳು, ಎಲ್ಲ ವಿಶ್ವವಿದ್ಯಾಲಯಗಳು, ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಕಾರ್ಯಾಲಯಗಳು, ರಾಜ್ಯದ ಎಲ್ಲ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕಗಳು ಮತ್ತು ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ ಘಟಕಗಳು, ಪೊಲೀಸ್ ಇಲಾಖೆ, ವೈದ್ಯಕೀಯ ಇಲಾಖೆ, ಪಶುಸಂಗೋಪನೆ ಮತ್ತು ತೋಟಗಾರಿಕೆ, ರೇಷ್ಮೆ ಮತ್ತು ಮೀನುಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಜಲ ಸಂಪನ್ಮೂಲ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಹಕಾರ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಈ ಎಲ್ಲಾ ಇಲಾಖೆಗಳ ಉನ್ನತಾಧಿಕಾರಿಗಳನ್ನು ಭೇಟಿಯಾಗಿ ಮನವಿ ನೀಡಿ ನಾಡಿನ ಅನ್ನದಾತರ ಆತ್ಮಹತ್ಯೆಗಳನ್ನು ತಡೆಯಲು ಸಹಕಾರ ಪಡೆಯುವುದು. ಈ ಯಾಗದ ಬಗ್ಗೆ ಮಾಹಿತಿ ಮತ್ತು ಮನವಿ ನೀಡಲು ರಾಜ್ಯದ ಎಲ್ಲ ಜಿಲ್ಲೆಗಳನ್ನು, ಎಲ್ಲಾ ತಾಲ್ಲೂಕುಗಳನ್ನು ಭೇಟಿ ಮಾಡುವುದು ಈ ಯಾತ್ರೆಯ ಮೊದಲ ಹಂತದ ಕಾರ್ಯ ಆಗಿರುತ್ತದೆ. ಈ ಯಾಗದ ಮುಖ್ಯ ಗುರಿ ಮತ್ತು ಉದ್ದೇಶ ಏನು ಅಂದ್ರೆ, ಬ್ಯಾಂಕುಗಳು ಮತ್ತು ಸಹಕಾರಿ ಸಂಘ ಸಂಸ್ಥೆಗಳು ಒತ್ತುವರಿ ಮಾಡಿಕೊಂಡಿರುವ ರೈತರ ಭೂಮಿಯನ್ನು ವಾಪಸ್ ರೈತರಿಗೆ ಕೊಡಿಸುವುದು ಅಶ್ವಮೇಧ ಯಾಗದ ಏಕೈಕ ಗುರಿ ಮತ್ತು ಉದ್ದೇಶ ಆಗಿರುತ್ತದೆ. ಈ ವಿಡಿಯೋ ಕೊನೆಯಲ್ಲಿ ನಮ್ಮ ದೇಶಭಕ್ತಿ ಫೌಂಡೇಶನ್ ನೋಂದಾಯಿತ ಟ್ರಸ್ಟ್ನ ಅಂಚೆ ವಿಳಾಸ ಇದೆ. ಸಂಕಷ್ಟದಲ್ಲಿರುವ ಅನ್ನದಾತರು ನಿಮ್ಮ ಸಮಸ್ಯೆಯನ್ನು ದಯವಿಟ್ಟು ನಮಗೆ ಅಂಚೆ ಮೂಲಕ ಬರೆದು ಕಳುಹಿಸಿ ಕೊಡಿ. ನಿಮ್ಮ ಪತ್ರ ತಲುಪಿದ ಕೂಡಲೇ ನಾವು ನಿಮಗೆ ಪತ್ರ ತಲುಪಿದಕ್ಕಾಗಿ ಪ್ರತ್ಯುತ್ತರ ಸಹ ಕಳುಹಿಸುತ್ತೇವೆ. ಹಾಗೂ ನಮ್ಮ ತಂಡ ನಿಮ್ಮನ್ನು ನೇರವಾಗಿ ಭೇಟಿ ಮಾಡುತ್ತದೆ. ನಾಡಿನ ರೈತರಲ್ಲಿ ಒಂದು ಮನವಿ ಏನು ಅಂದ್ರೆ, ಸಾವಿರಾರು ಕೋಟಿ ಸಾಲ ಮಾಡಿ, ದೇಶಕ್ಕೆ, ದೇಶದ ಕಾನೂನಿಗೆ ಮೋಸ ಮಾಡಿ, ತಲೆ ಮರೆಸಿಕೊಂಡು ಐಷಾರಾಮಿ ಬದುಕನ್ನು ನಡೆಸುತ್ತಿರುವವರು ಇರುವಾಗ, ಅವರಿಗೆಲ್ಲ ಅನ್ನ ಹಾಕಿದವರು ನೀವು. ನೀವು ಯಾಕೆ ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳಬೇಕು? ಕುಟುಂಬದ ಹಿರಿತಲೆ ಮತ್ತು ಮನೆಯ ಎಲ್ಲಾ ಜವಾಬ್ದಾರಿಗಳನ್ನು ಹೊತ್ತಿರುವ ನೀವೇ ಆತ್ಮಹತ್ಯೆ ಮಾಡಿಕೊಂಡರೆ ಮುಂದೆ ನಿಮ್ಮ ಕುಟುಂಬವನ್ನು ಮುನ್ನಡೆಸುವವರು ಯಾರೆಂದು ಒಮ್ಮೆ ಆದರೂ ಯೋಚಿಸಿ. ಬದುಕಿನಲ್ಲಿ ಎಲ್ಲ ದಾರಿಗಳು ಮುಚ್ಚಿ ಹೋದಾಗ ಭಗವಂತ ನಮಗಾಗಿ ಒಂದು ದಾರಿಯನ್ನು ಖಂಡಿತ ಇಟ್ಟಿರುತ್ತಾನೆ. ನಾವು ಅದನ್ನು ಹುಡುಕುವ ಚಿಕ್ಕ ಪ್ರಯತ್ನ ಮಾಡಬೇಕಷ್ಟೇ. ನಾನು ನಿಮ್ಮ ಪ್ರೀತಿಯ ದೇವರ ಮಗ ನಿಮ್ಮಲ್ಲಿ ಪ್ರಾರ್ಥನೆ ಮಾಡುವುದೇನೆಂದರೆ, ತಾಯಿ ಭಾರತಾಂಬೆಯ ಆಶೀರ್ವಾದ ಇಂದ, ನಾಡಿನ ಜನತೆಯ ಆಶೀರ್ವಾದ ಇಂದ ನಾನು ನಿಮ್ಮ ಬಳಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಕಷ್ಟಕರ ಸನ್ನಿವೇಶಗಳು ಬಂದರೂ ಸಹ ದುಡುಕಿ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳಬೇಡಿ. ಎಲ್ಲರೂ ಸೇರಿ ಸಮಸ್ಯೆಗೆ ಪರಿಹಾರ ಹುಡುಕೋಣ. ನನ್ನ ಕೊನೆ ಉಸಿರು ಇರುವವರೆಗೂ ಈ ಪರ್ಯಟನೆಯನ್ನು ಕೈ ಬಿಡುವುದಿಲ್ಲ. ನನ್ನ ಒಂದೇ ಒಂದು ಸಂಕಲ್ಪ ಏನು ಅಂದ್ರೆ, ವಿಶ್ವಸಂಸ್ಥೆ ನಮ್ಮ ಕರ್ನಾಟಕ ರಾಜ್ಯವನ್ನು ರೈತರ ಆತ್ಮಹತ್ಯೆ ಮುಕ್ತ ರಾಜ್ಯ ಎಂದು ಅಧಿಕೃತವಾಗಿ ಘೋಷಣೆ ಮಾಡಬೇಕು. ಅಲ್ಲಿಯವರೆಗೂ ನಮ್ಮ ಈ ಪ್ರಯತ್ನ ನಿಲ್ಲುವುದಿಲ್ಲ. ಯಾಕೆ ಇಷ್ಟು ಹಠ, ರಿಸ್ಕ್, ನಿನಗ್ಯಾಕೆ ಇದೆಲ್ಲ ಅಂತ ನನ್ನ ಸ್ನೇಹಿತರು ಕೆಲವರು ಕೇಳಿದಕ್ಕೆ ಹೀಗೆ ಉತ್ತರ ಕೊಟ್ಟೆ. ಈ ನಾಡಿನ ರೈತರು ಬೆಳೆದ ಅನ್ನವನ್ನು ಪ್ರತಿದಿನ ತಿಂತ ಇದ್ದೀನಿ ನಾನು ಅಂತ ಹೇಳಿದೆ. ಈ ಯಾಗದಲ್ಲಿ ನನ್ನ ಜೊತೆ ನೀವು ಇರ್ತೀರಾ ಅಲ್ವಾ?